ಬೆಲ್ಲ ಅಥವಾ ಸಕ್ಕರೆ? ಏನ್ ಸರ್ ಬೆಲ್ಲ ಸಕ್ಕರೆ ಎರಡು ಸ್ವೀಟೇ ಅಲ್ಲ ಅಂತ ನೀವು ಹೇಳ್ತೀರಿ. ನಿಜ ವೀಕ್ಷಕರೇ, ಎರಡು ಸ್ವೀಟೆ, ಎರಡು ಸಿಹಿನೇ, ಎರಡು ಮಧುರ ರುಚಿ ಇರುವಂತಹ ವಸ್ತುಗಳೇ, ದ್ರವ್ಯಗಳೇ. ಆಮೇಲೆ ಬೆಲ್ಲ ಯೂಸ್ ಮಾಡ್ಬೇಕಾ ಸಕ್ಕರೆ ಯೂಸ್ ಮಾಡ್ಬೇಕಾ ಅಂತ ಬಹಳಷ್ಟು ಜನರಲ್ಲಿ ಗೊಂದಲ. ಹಲವಾರು ಮಾಧ್ಯಮಗಳಲ್ಲಿ ಓದಿರ್ತಾರೆ, ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ನಮ್ಮನ್ನು ಕೂಡ ಕೆಲವು ಪೇಷಂಟ್ಸ್ ಕೇಳ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಇವತ್ತು ಉತ್ತರ ಮಾಡ್ಲಿ ಉತ್ತರ ಕೊಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ನೋಡಿ ವೀಕ್ಷಕರೇ, ಬೆಲ್ಲನೂ ಕೂಡ ತಯಾರು ಮಾಡೋದು ಕಬ್ಬಿನಿಂದಾನೆ, ಸಕ್ಕರೆ ತಯಾರು ಮಾಡೋದು ಕೂಡ ಕಬ್ಬಿನಿಂದಾನೆ. ಆದರೆ ಪ್ರೊಸೆಸಿಂಗ್ ಆಗುವಂತಹ ಸಮಯದಲ್ಲಿ ಅದರ ಗುಣಧರ್ಮಗಳು, ಮೂಲ ಗುಣಧರ್ಮಗಳು ಬದಲಾವಣೆ ಆಗ್ತಾ ಹೋಗ್ತವೆ. ಅದೇ ಕಬ್ಬಿನಿಂದ ತಯಾರು ಮಾಡಿರುವಂತಹ ಸಕ್ಕರೆ ಅಸಿಡಿಕ್ ಇನ್ ನೇಚರ್, ಅದೇ ಕಬ್ಬಿನಿಂದ ತಯಾರು ಮಾಡಿರುವಂತಹ ಬೆಲ್ಲ ಆಲ್ಕಲೈನ್ ಇನ್ ನೇಚರ್. ಸಕ್ಕರೆ ಅಸಿಡಿಕ್ ಇನ್ ನೇಚರ್ ಅಂತಂದ್ರೆ ದೇಹದಲ್ಲಿ ಉಷ್ಣಾಂಶತೆಯನ್ನ ಹೆಚ್ಚು ಮಾಡ್ತದೆ, ಪಿತ್ತವನ್ನ ವೃದ್ಧಿ ಮಾಡಿ ಪಿತ್ತ ಪ್ರಕೋಪವನ್ನ ಉಂಟು ಮಾಡುವಂತಹ ಸಾಧ್ಯತೆ ಇರ್ತದೆ ಸಕ್ಕರೆಯನ್ನ ಹೆಚ್ಚಾಗಿ ಯೂಸ್ ಮಾಡೋದ್ರಿಂದ. ಬೆಲ್ಲ ಆಲ್ಕಲೈನ್ ಇನ್ ನೇಚರ್. ಬೆಲ್ಲವನ್ನ ಉಪಯೋಗ ಮಾಡೋದ್ರಿಂದ ದೇಹದ P H value alkaline side ಹೋಗ್ತದೆ. ದೇಹದಲ್ಲಿ ಉಷ್ಣಾಂಶದ ಜಾಸ್ತಿ ಆಗಂಗಿಲ್ಲ. ಉಷ್ಣಾಂಶ ಜಾಸ್ತಿ ಆಗಿಲ್ಲ ಅಂದ್ರೆ ಪಿತ್ತ ವೃದ್ಧಿ ಆಗಂಗಿಲ್ಲ. ಅದರ ಅರ್ಥ ಪಿತ್ತ ಪ್ರಕೋಪ ಆಗಂಗಿಲ್ಲ. ಅದರ ತಾತ್ಪರ್ಯ ಪಿತ್ತಜ ವ್ಯಾಧಿಗಳು ಅಂದ್ರೆ ಪಿತ್ತಕ್ಕೆ ಸಂಬಂಧಪಟ್ಟಿರುವಂತಹ ವ್ಯಾಧಿಗಳು ಯಾವ್ಯಾವು? ಗ್ಯಾಸ್ಟ್ರಿಕ್, ಕಣ್ಣೂರಿ, ಅಂಗಾಲಂಗಯೂರಿ, ಸ್ಕಿನ್ ಡಿಸೀಸಸ್, ಗರ್ಭಕೋಶಕ್ಕೆ ಸಂಬಂಧಪಟ್ಟಿರುವಂತಹ ವ್ಯಾಧಿಗಳು, ಇವೆಲ್ಲವೂ ಕೂಡ ಈ ಬೆಲ್ಲವನ್ನು ಉಪಯೋಗ ಮಾಡೋದ್ರಿಂದ ತಡೆಗಟ್ಟುವ ಸಾಧ್ಯತೆ ಇರ್ತದೆ. ಆದ್ರಿಂದ ವೀಕ್ಷಕರೇ, ನಾನು ಈಗ ಹೇಳೋದೇನಪ್ಪ ಅಂತಂದ್ರೆ ಇದು ನಿಮ್ಮ ನಿರ್ಧಾರಕ್ಕೆ ಬಿಟ್ಟಂತ ವಿಚಾರ, ನಿಮ್ಮ ವಿವೇಚನೆಗೆ ಬಿಟ್ಟಂತ ವಿಚಾರ. ನಿಮ್ಮ ದೇಹ ಆಲ್ಕಲೈನ್ ಆಗಿರ್ಬೇಕಾ ಅಸಿಡಿಕ್ ಆಗಿರ್ಬೇಕಾ ಅನ್ನೋದನ್ನು ವಿಚಾರವನ್ನು ತಿಳ್ಕೊಳ್ಳಿ. ತದನಂತರ ಬೆಲ್ಲವನ್ನು ಉಪಯೋಗ ಮಾಡಬೇಕಾ ಅಥವಾ ಸಕ್ಕರೆಯನ್ನು ಉಪಯೋಗ ಮಾಡಬೇಕಾ ಅನ್ನೋದನ್ನ ತಾವು ನಿರ್ಧಾರ ಮಾಡಿ. ಫಾರ್ ಎಕ್ಸಾಂಪಲ್, ಈಗ ನೋಡಿ, ಮೈದಾ ಹಿಟ್ಟಿದೆ. ಮೈದಾ ಹಿಟ್ಟು ಜಂಕ್ ಫುಡ್ ಅಂತ ಹೇಳ್ತೀವಿ ನಾವು. ಆದರೆ ಮೈದಾದ ಮೂಲ ಏನು? ಯಾವುದರಿಂದ ತಯಾರು ಮಾಡೋದು? ಗೋಧಿಯಿಂದ. ಗೋಧಿ ಹಿಟ್ಟು ಅಡ್ಡಿ ಇಲ್ಲ, ಗೋಧಿ ಉಪಯೋಗ ಮಾಡ್ಬೋದು. ಆದರೆ ಮೈದಾವನ್ನು ಉಪಯೋಗ ಮಾಡಿದಾಗ ಅಂದ್ರೆ ದೇವರು ಸೃಷ್ಟಿ ಮಾಡಿರುವ ರೀತಿನೇ ಬೇರೆ, ಅದನ್ನ ಪ್ರೊಸೆಸ್ ಮಾಡಿ ನಾವು ಕೆಮಿಕಲ್ ಸಿಂಥಸಿಸ್ ಮಾಡಿದಾಗ ಕೆಮಿಕಲ್ ರಿಯಾಕ್ಷನ್ಸ್ ಆಗ್ಬಿಟ್ಟು ಅದರ ಒಂದು ಮೂಲ ಸ್ವರೂಪವನ್ನ ಹಾಳು ಮಾಡ್ಕೊಳ್ತದೆ. ಹಾಳು ಮಾಡ್ಕೊಂಡು ಅದು ವಿಕೃತ ರೂಪಕ್ಕೆ ತಿರುಗಿದಾಗ ಆ ತರದ ಆಹಾರಗಳನ್ನ ಸೇವನೆ ಮಾಡುವುದು ಅಷ್ಟು ಸೂಕ್ತ ಅಲ್ಲ ವೀಕ್ಷಕರೇ. ಆದ್ದರಿಂದ ಆರೋಗ್ಯವಂತವಾಗಿ ಇರುವಂತಹ ವ್ಯಕ್ತಿಗಳು ಆರೋಗ್ಯತೆಯನ್ನ ಕಾಪಾಡ್ಕೊಳ್ಳಲಿಕ್ಕೆ ಬೆಲ್ಲವನ್ನ ಉಪಯೋಗ ಮಾಡುವುದು ಸೂಕ್ತ. ಅದರಲ್ಲೂ ಕೂಡ ಜೈವಿಕ ಅಂತಂದ್ರೆ ಆರ್ಗ್ಯಾನಿಕ್, ಯಾವುದೇ ರೀತಿಯ ಕೆಮಿಕಲ್ ಪ್ರಯೋಗ ಮಾಡದೇ ಇರೋ ಅಂತಹದ್ದು, ಯಾವುದೇ ರೀತಿಯ ಒಂದು ಸಿಂಥಸಿಸ್ ಮಾಡದೇ ಇರೋ ಅಂತಹವಂತಹದ್ದು ಈ ಗಾಣದಲ್ಲಿ ಮಾಡಿರುವಂತಹ ಬೆಲ್ಲವನ್ನ ಉಪಯೋಗ ಮಾಡುವುದು ಬಹಳ ಒಳ್ಳೆಯದು ಆಹಾರದಲ್ಲಿ. ಬೆಲ್ಲ ಐರನ್ ಕಂಟೆಂಟ್ ಇರ್ತದೆ, ದೇಹದಲ್ಲಿ ಶಕ್ತಿಯನ್ನ ವೃದ್ಧಿ ಮಾಡ್ತದೆ, ರಕ್ತವನ್ನ ವೃದ್ಧಿ ಮಾಡ್ತದೆ, ಅಥವಾ ಎಲ್ಲ ರೀತಿಯ ಕ್ಯಾಲ್ಸಿಯಂ ಮತ್ತು ಮಿನರಲ್ಸ್ ಕೂಡ ಬೆಲ್ಲದಲ್ಲಿ ಅವೈಲಬಿಲಿಟಿ ಇದೆ. ಇದನ್ನ ಉಪಯೋಗ ಮಾಡಬಹುದು.